ಭಾತಂಬ್ರಾ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಮತ್ತು ಸಮೂಹ ಸಂಪನ್ಮೂಲಗಳ ಕೇಂದ್ರ ಭಾತಂಬ್ರಾ ಇವರ ಸಹಯೋಗದಲ್ಲಿ ಆಯೋಜನೆ ಮಾಡಲಾದಂಥ ಎರಡ್ ಸಾವಿರ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಭಾತಂಬ್ರಾ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದ್ದಾರೆ. ಇನ್ನು ಮುಖ್ಯ ಅತಿಥಿಗಳಾದ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಮಲ್ಲಿನಾಥ್ ಸಜ್ಜನ್ ಮಾತನಾಡಿ, ಪ್ರತಿ ಮಗುವಿನಲ್ಲೂ ಒಂದಲ್ಲ ಒಂದು ಸಾಂಸ್ಕೃತಿಕ ಪ್ರತಿಭೆ ಅಡಗಿರುತ್ತದೆ. ಅದನ್ನು ಗುರುತಿಸಿ ಅನಾವರಣ ಮಾಡುವ ಮೂಲಕ ಅವರ ಸರ್ವಾಂಗೀಣ ಬೆಳವಣಿಗೆಗೆ ಅವಕಾಶ ಕಲ್ಪಿಸಬೇಕು. ಮಕ್ಕಳು ಕೂಡ ಕಾರ್ಯಕ್ರಮದ ಪ್ರಯೋಜನ ಪಡೆಯಬೇಕು. ಕೀಳರಿಮೆ ಬಿಟ್ಟು ತಮ್ಮಲ್ಲಿರುವ ಪ್ರತಿಭೆಯನ್ನ ಪ್ರದರ್ಶಿಸಿ ಎಲ್ಲರ ಮೆಚ್ಚುಗೆ ಗಳಿಸಬೇಕು ಎಂದು ತಿಳಿಸಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಜೈಪಾಲ್ ಜಾಧವ್, ಉಪಾಧ್ಯಕ್ಷೆ ಪಂಕಜ ಸ್ವಾಮಿ, ಬಿಆರ್ಪಿ ಮಹೇಂದ್ರ ಮಾನ್ಕೇರೆ, ಅಶೋಕ್ ತಾಂಬಳೆ, ಉತ್ತಮ್ ಸಿಂಧೆ, ರವಿಚಂದ್ರ ಮೈನಾಳೆ, ಬಾಲಾಜಿ ವೈರಾಗೆ, ಸಂತೋಷ್ ಕುಮಾರ್ ವಾಡೆ, ಚಂದ್ರಕಲಾ ಡಿಗ್ಗೆ, ಸಂತೋಷ್ ಕುಮಾರ್ ವಾಡೆ, ರಾಜ್ಕುಮಾರ್ ಪಾಲಾಪುರೆ, ದಾವೂದ್ ಜಮಾದಾರ್, ಖಲೀಲ್ ಅಹಮದ್, ಫೈಜುದ್ದೀನ್, ಬಸವರಾಜ್ ದಾನಾ, ಗುಂಡಪ್ಪ ಬಿರದಾರ್, ಜಗನ್ನಾಥ್ ಸೋನೆ, ಅಶೋಕ್ ಮಲ್ಲೇಶಿ, ವಿಜಯಲಕ್ಷ್ಮಿ ಮಾನ್ಕಾರ್, ರವಿ ಬಿರದಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.